ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕೀ ಜೈ ಹೋ. ಜಿನವಾಣಿ ಮಾತಾ ಕೀ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕೀ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕೀ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕಥೆಗಳು. ಆಬ್ರಹ್ಮ ಕುಶೀಲದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಯಮದಂಡ ಕೋತುವಾಲನ ಕತೆ. ಆಹೀರ ದೇಶದ ನಾಸ್ತಿಕ್ಯ ನಗರದಲ್ಲಿ ರಾಜ ಕನಕ ಇರುತ್ತಿದ್ದನು. ಅವನ ರಾಣಿಯ ಹೆಸರು ಕನಕಮಾಲ ಇತ್ತು. ಅವರ ಒಬ್ಬ ಯಮದಂಡ ಹೆಸರಿನ ಕೋತುವಾಲ ಅಂದರೆ ನಗರ ರಕ್ಷಕನು ಇದ್ದನು. ಅವನ ತಾಯಿ ಅತ್ಯಂತ ಸುಂದರ ಇದ್ದಳು. ಅವಳು ಯೌವನ ಅಂದರೆ ತಾರುಣ್ಯ ಅವಸ್ಥೆಯಲ್ಲಿ ವಿಧವೆ ಆಗಿದ್ದಳು ಹಾಗೂ ವ್ಯಭಿಚಾರಿಣಿ ಆದಳು. ಒಂದು ದಿವಸ ಅವಳ ಪುತ್ರನ ವಧು ಇಟ್ಟುಕೊಳ್ಳಲಿಕ್ಕೆ ಆಭೂಷಣಗಳನ್ನು ಕೊಟ್ಟಳು. ಆ ಆಭೂಷಣಗಳನ್ನು ಧರಿಸಿಕೊಂಡು ಅವಳು ರಾತ್ರಿಯಲ್ಲಿ ತನ್ನ ಮೊದಲನೇ ಸಂಕೇತ ಮೊದಲಾದ ಪರಸ್ತ್ರೀಯರ ಪ್ರೀತಿಸುವವನ ಕಡೆಗೆ ಹೋಗುತ್ತಿದ್ದಳು. ಯಮದಂಡನು ಅವಳನ್ನು ನೋಡಿದನು ಮತ್ತು ಏಕಾಂತದಲ್ಲಿ ಅವಳ ಸೇವನೆಯನ್ನು ಮಾಡಿದನು. ಯಮದಂಡನು ಅವಳ ಆಭೂಷಣಗಳನ್ನು ತೆಗೆದುಕೊಂಡು ತನ್ನ ಸ್ತ್ರೀಗೆ ತಂದು ಕೊಟ್ಟನು. ಆಗ ಸ್ತ್ರೀಯು ಅದನ್ನು ನೋಡಿಕೊಂಡು ಅಂದಳು, ಈ ಆಭೂಷಣಗಳು ಇವು ನನ್ನದು ಇರುವು, ನಾನು ಇಟ್ಟುಕೊಳ್ಳಲಿಕ್ಕೆ ಅತ್ತೆಯ ಕೈಯಲ್ಲಿ ಕೊಟ್ಟಿದ್ದೇನು.
ಸ್ತ್ರೀಯ ವಚನವನ್ನು ಕೇಳಿ ಯಮದಂಡನ ಕೋತುವಾಲನು ವಿಚಾರ ಮಾಡಿದನು, ಅದು ನಾನು ಅವಳ ಜೊತೆ ಉಪಭೋಗ ಮಾಡಿರುವೆ, ಅವಳು ನನ್ನ ತಾಯಿ ಇರಬಹುದು. ಇದಾದ ಬಳಿಕ ಯಮದಂಡ ಮಾತೆಯ ಜರ ಪರಸ್ತ್ರೀಯ ಸೇವನೆ ಪುರುಷನು ಸಂಕೇತ ಗ್ರಹಣ ಮನೆಗೆ ಹೋಗಿ ಪುನಃ ಸೇವನೆ ಮಾಡಿದನು ಮತ್ತು ಅವಳಲ್ಲಿ ಆಸಕ್ತನಾಗಿ ಗೂಢ ರೀತಿಯಿಂದ ಅವಳ ಜೊತೆ ಕುಕರ್ಮ ಮಾಡಹತ್ತಿದನು. ಒಂದು ದಿವಸ ಅವನ ಸ್ತ್ರೀಗೆ ಇದು ಸಹನೆಯಾಗಲಿಲ್ಲ. ಆಗ ಅವಳು ಅತ್ಯಂತ ಕುಂಪಿತಳಾಗಿ ಅಗಸಗಿತ್ತಿಗೆ ಹೇಳಿದಳು. ಅದು ಏನೆಂದರೆ, ನನ್ನ ಪತಿ ತನ್ನ ತಾಯಿಯೊಡನೆ ರಮಿಸುತ್ತಾನೆ. ಅಗಸಗಿತ್ತಿ ಮಾಲೀಕನಿಗೆ ಹೇಳಿದಳು ಮತ್ತು ಮಾಲೀಕಳು ಕನಕಮಾಲ ರಾಣಿಯ ವಿಶ್ವಾಸಪಾತ್ರ ಇದ್ದಳು. ಅವಳು ಅವಳ ನಿಮಿತ್ತ ಪುಷ್ಪ ತೆಗೆದುಕೊಂಡು ಬಂದಳು. ರಾಣಿಯು ಕೋತುವಾಲವಶ ಅವಳನ್ನು ಕೇಳಿದಳು, ಅದು ಏನು ಅಪೂರ್ವ ಮಾತನ್ನು ತಿಳಿಸುತ್ತೀ ಏನು? ಮಾಲಿನಿಯು ಕೋತುವಾಲನಿಗೆ ದ್ವೇಷ ಇಡುತ್ತಿದ್ದಳು. ಆದ್ದರಿಂದ ಅವಳು ರಾಣಿಗೆ ಹೇಳಿದಳು, ಹೇ ದೇವಿ, ಯಮದಂಡ ಕೋತುವಾಲ ತನ್ನ ತಾಯಿಯ ಜೊತೆ ರಮಣ ಮಾಡುತ್ತಾನೆ. ಕನಕಮಾಲ ರಾಣಿ ರಾಜನಿಗೆ ಹೇಳಿದಳು ಮತ್ತು ರಾಜನು ಗುಪ್ತಾಚಾರರ ಮೂಲಕ ಅವನ ಕುಕರ್ಮದ ನಿಶ್ಚಯ ಮಾಡಿ ಕೋತುವಾಲನನ್ನು ಹಿಡಿಯಲಾಯಿತು ಮತ್ತು ಅವನಿಗೆ ದಂಡನೆಯನ್ನು ನೀಡಲಾಯಿತು ಹಾಗೂ ಮರಣವನ್ನು ಹೊಂದಿ ದುರ್ಗತಿಗೆ ಹೋದನು. ಎಲ್ಲರಿಗೂ ಜಯ ಜಿನೇಂದ್ರ.